ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ಗೌರೀಶ್. ನೀವು ನೋಡ್ತಿದ್ದೀರ Kannada fashion tech channel. ಇದು ನಿಮಗೆ ಆಲ್ ಮಾಡಲ್ ಬ್ಲೌಸ್ ಕಟಿಂಗ್ ಸೀರೀಸ್ನಲ್ಲಿ ನಿಮಗಿದು ಅಧ್ಯಾಯ 2. ಇದರಲ್ಲಿ ಬೋಟ್ ನೆಕ್ ಬ್ಲೌಸು, ಅಳತೆ ಬ್ಲೌಸು, ಬೋಟ್ ನೆಕ್ ಬ್ಲೌಸು. ಈ ಬೋಟ್ ನೆಕ್ ಅಳತೆ ಬ್ಲೌಸ್ನ ತಗೊಂಡು ಮಿಕ್ಕಿರುವಂಥ ಎಲ್ಲ ಮಾಡಲ್ ಬ್ಲೌಸಸ್ನ ಯಾವ ರೀತಿ ಕಟಿಂಗ್ ಮಾಡೋದು ಅನ್ನೋದು ಈ ಸೀರೀಸು. ಇದರಲ್ಲಿ ಅಧ್ಯಾಯ 1 4 ಡಾಟ್ ಬ್ಲೌಸು, ಅಂದರೆ ನಾರ್ಮಲ್ 4 ಡಾಟ್ ಬ್ಲೌಸು, 4 ಡಾಟ್ ಅಳತೆ ಬ್ಲೌಸ್ನ ತೊಗೊಂಡು ಪ್ರಿನ್ಸಸ್ ಕಟ್ಟು, ಬೋಟ್ ನೆಕ್ blouse, collar neck blouse, full collar neck, half collar neck, IV collar neck, single katori, double katori, ಈ ಎಲ್ಲ ಮಾಡಲ್ ಬ್ಲೌಸಸ್ನ 4 ಡಾಟ್ ಅಳತೆ ಬ್ಲೌಸ್ ತೊಗೊಂಡು ಯಾವ ರೀತಿ ಕಟಿಂಗ್ ಮಾಡೋದು ಅಂತ ನಿಮಗೆ ಫಸ್ಟ್ ಮೊದಲನೇ ಅಧ್ಯಾಯದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಆ ಒಂದು 6 ವೀಡಿಯೋಸ್ನ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಇದು ಎರಡನೇ ಅಧ್ಯಾಯ. ಈ ಬೋಟ್ ನೆಕ್ ಅಳತೆ ಬ್ಲೌಸ್ನ ತೊಗೊಂಡು ಈ ಮಿಕ್ಕಿರುವಂಥ ಎಲ್ಲ ಮಾಡಲ್ ಬ್ಲೌಸಸ್ನ dot blouse, princess cut, princess cut with boat neck, single katori, double katori, full collar neck, half collar neck, IV collar neck, ಈ ರೀತಿ ಈ ಬೋಟ್ ನೆಕ್ ಅಳತೆ ಬ್ಲೌಸಿಂದ ಮಿಕ್ಕಿರುವಂಥ ಎಲ್ಲ ಮಾಡಲ್ ಬ್ಲೌಸಸ್ನ ಯಾವ ರೀತಿ ಕಟಿಂಗ್ ಮಾಡೋದು ಅನ್ನೋದು ಎರಡನೇ ಅಧ್ಯಾಯ. ಈ ಎರಡನೇ ಅಧ್ಯಾಯದಲ್ಲಿ ಇದು 5ನೇ ವಿಡಿಯೋ. ನಿಮಗೆ ಈ ಎಲ್ಲ ವೀಡಿಯೋಸು ಆಲ್ರೆಡಿ ಯೂಟ್ಯೂಬ್ ಚಾನಲಲ್ಲಿ, ಈ Kannada fashion tech ಚಾನಲಲ್ಲಿ ಇದೆ. ಫಸ್ಟಿಂದ ಫಾಲೋ ಮಾಡೋರಿಗೆ ಕಂಪ್ಲೀಟ್ ಅರ್ಥ ಆಗ್ತಾಯಿದೆ. ನೀವೇನಾದರೂ ಮಧ್ಯದಲ್ಲಿ ವೀಡಿಯೋಸ್ನ ನೋಡ್ತಾ ಇದ್ದರೆ ಫಸ್ಟಿಂದ ನೋಡೋದಕ್ಕೆ ಟ್ರೈ ಮಾಡಿ, ಇಲ್ಲಾಂದರೆ ನಿಮ್ಗೆ ಯಾವುದೂ ಅರ್ಥ ಆಗೋದಿಲ್ಲ. ನಿಮಗೆ ಪ್ರತಿ ವಿಡಿಯೋದಲ್ಲೂ ನಾನೊಂದು ಇಂಪಾರ್ಟೆಂಟ್ ಪಾಯಿಂಟ್ನ ತಿಳಿಸ್ಕೊಡ್ತಾ ಇದ್ದೀನಿ. ಏನು ಅಂದರೆ, ನಮಗೆ ಈ ಡಾಟ್ ಬ್ಲೌಸು, 4 ಡಾಟ್ ಬ್ಲೌಸ್ ಅನ್ನೋದು 100% ಪರ್ಫೆಕ್ಟಾಗಿ ಕಟಿಂಗ್ ಮಾಡೋದಕ್ಕೆ ಬರಬೇಕು. ಆ ಒಂದು ಬ್ಲೌಸ್ನ ನೀವು ಪರ್ಫೆಕ್ಟಾಗಿ ಕಲ್ತ್ಕೊಂಡ್ರೆ ಮಿಕ್ಕಿರುವಂಥ ಎಲ್ಲ ಮಾಡಲ್ ಬ್ಲೌಸಸ್ನ ನಾವು ಸ್ವಲ್ಪ ಸ್ವಲ್ಪ ಬದಲಾವಣೆಯಿಂದ ಈಸಿಯಾಗಿ ಕಟಿಂಗ್ ಮಾಡ್ಬೋದು. ಈ ಸೀರೀಸ್ನಲ್ಲಿ ನಾನು ನಿಮ್ಗೆ ಅದೇ ಎಕ್ಸ್ಪ್ಲೇನ್ ಮಾಡ್ತಾ ಇರೋದು. ಕಂಪ್ಲೀಟ್ ಬ್ಲೌಸ್ ಕಟಿಂಗ್ನ ತೋರಿಸ್ತಾ ಇಲ್ಲ. ಒಂದು ಡಾಟ್ ಬ್ಲೌಸ್ ಇದೆ ಅಂದರೆ ಆ ಡಾಟ್ ಬ್ಲೌಸ್ಗೂ ಪ್ರಿನ್ಸಸ್ ಕಟ್ ಬ್ಲೌಸ್ಗೂ ಬೋಟ್ ನೆಕ್ ಬ್ಲೌಸ್ಗೂ ಮತ್ತು ಕಾಲರ್ ನೆಕ್ ಬ್ಲೌಸ್ಗೂ ಏನು ವ್ಯತ್ಯಾಸ ಇರುತ್ತೆ, ಎಷ್ಟು ನಾವು ಚೇಂಜ್ ಮಾಡಬೇಕು, ಯಾವ ಮೆಜರ್ಮೆಂಟ್ನ ಚೇಂಜ್ ಮಾಡಬೇಕು, ಇಷ್ಟು ಡೀಟೇಲ್ಸ್ ಮಾತ್ರನೇ ತಿಳಿಸ್ಕೊಡ್ತಾ ಇದ್ದೀನಿ. ಅಂದರೆ ನಿಮ್ಗೆ ಆಲ್ರೆಡಿ ಡಾಟ್ ಬ್ಲೌಸ್ ಬಂದಿರಬೇಕು. ನೀವು ಅದೊಂದು ಬ್ಲೌಸ್ನ ಕಲ್ತ್ಕೊಂಡ್ರೆ ಸಾಕು, 50% ಬ್ಲೌಸ್ ಪರ್ಫೆಕ್ಟ್ ಅಂತ ನೀವು ಬ್ಲೌಸ್ ಕಟಿಂಗ್ನಲ್ಲಿ. ಇನ್ನು 50% ಏನಂದರೆ ಎಲ್ಲ ಮಾಡಲ್ ಬ್ಲೌಸಸ್ನ ಕಟಿಂಗ್ ಮಾಡೋದು. ನಿಮಗೆ ಈ 4 ಡಾಟ್ ಬ್ಲೌಸಿಂದನೇ ನೀವು ಎಲ್ಲ ಮಾಡಲ್ ಬ್ಲೌಸಸ್ನ ಈಸಿಯಾಗಿ ಕಟಿಂಗ್ ಮಾಡೋದು ಕಲ್ತ್ಕೊಳ್ಬೋದು. ಅದೇ ರೀತಿ ಈ ಬೋಟ್ ನೆಕ್ ಬ್ಲೌಸ್ ಕೊಟ್ಟಾಗ ಮತ್ತು ಪ್ರಿನ್ಸಸ್ ಕಟ್ ಬ್ಲೌಸ್ ಕೊಟ್ಟಾಗ, ಕಾಲರ್ ನೆಕ್ ಬ್ಲೌಸ್ ಕೊಟ್ಟರೆ ಆ ಕಾಲರ್ ನೆಕ್ ಬ್ಲೌಸಿಂದ ಮಿಕ್ಕಿರುವಂಥ ಎಲ್ಲ ಮಾಡಲ್ ಬ್ಲೌಸಸ್ನ ಯಾವ ರೀತಿ ಕಟಿಂಗ್ ಮಾಡೋದು, ಈ ರೀತಿ ಈ ಸೀರೀಸ್ನಲ್ಲಿ ಒಟ್ಟಿನಲ್ಲಿ ಎಲ್ಲ ಮಾಡಲ್ ಬ್ಲೌಸಸ್ಸಿಂದ ಎಲ್ಲ ಮಾಡಲ್ ಬ್ಲೌಸಸ್ನೂ ಕಟಿಂಗ್ ಮಾಡೋದು. ಆ ರೀತಿ ನಿಮಗೆ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಎಷ್ಟು ಬೇಕೋ ಅಷ್ಟು ಮಾತ್ರ ಇನ್ಫಾರ್ಮೇಷನ್ ತಿಳಿಸ್ಕೊಡ್ತಾ ಇದ್ದೀನಿ ಅಷ್ಟೇ, ವೀಡಿಯೋನ ಲೆಂತ್ ಮಾಡ್ತಾಯಿಲ್ಲ. ನೀವು ಫಸ್ಟಿಂದ ಫಾಲೋ ಮಾಡಿದರೆ ಮಾತ್ರ ನಿಮಗೆ ಅರ್ಥ ಆಗುತ್ತೆ. ಮಧ್ಯದಲ್ಲಿ ನೋಡೋದಾದರೆ ನಿಮಗೇನು ಅರ್ಥ ಆಗೋದಿಲ್ಲ. ಇದನ್ನು ನೆನಪಿನಲ್ಲಿಟ್ಕೊಳ್ಳಿ. ಫಸ್ಟು ಲೈನಿಂಗು ನಾವು ನೀಟಾಗಿ ಐರನ್ ಮಾಡ್ಕೊಳ್ಬೇಕು. ಈ ವಿಡಿಯೋದಲ್ಲಿ ನಿಮಗೆ ಈ ಬೋಟ್ ನೆಕ್ ಅಳತೆ ಬ್ಲೌಸ್ನ ತೊಗೊಂಡು full collar neck, okay, full collar neck ಬ್ಲೌಸ್ನ ಯಾವ ರೀತಿ ಕಟಿಂಗ್ ಮಾಡೋದು, ಈ ಬೋಟ್ ನೆಕ್ ಬ್ಲೌಸ್ಗೂ ಮತ್ತು ಫುಲ್ ಕಾಲರ್ ನೆಕ್ ಬ್ಲೌಸ್ಗೂ ಏನು ವ್ಯತ್ಯಾಸ ಇರುತ್ತೆ, ಅದೇ ರೀತಿ ಡಾಟ್ ಬ್ಲೌಸ್ಗೂ ಫುಲ್ ಕಾಲರ್ ನೆಕ್ಗೂ ಏನು ವ್ಯತ್ಯಾಸ ಇರುತ್ತೆ, ಎಷ್ಟು ಮಾತ್ರಕ್ಕೆ ವ್ಯತ್ಯಾಸ ಇರುತ್ತೆ, ಯಾವ ಮೆಜರ್ಮೆಂಟ್ಸ್ನ ಮಾತ್ರ ನಾವು ಬದಲಾವಣೆ ಮಾಡಬೇಕು ಅನ್ನೋದ್ರ ಬಗ್ಗೆ ಮಾತ್ರ ಡೀಟೇಲ್ಸ್ ಕೊಡ್ತೀನಿ. ಓಕೆನಾ? ನಮಗೆ ಬೇಕಾಗಿರೋದು ಅದೇ. ನಮಗೊಂದು ಡಾಟ್ ಬ್ಲೌಸು ಪರ್ಫೆಕ್ಟಾಗಿ ಕಟಿಂಗ್ ಮಾಡೋಕ್ಕೆ ಬಂತು ಅಂದರೆ ಇನ್ನು ಅದರಿಂದ ಸ್ವಲ್ಪ ಸ್ವಲ್ಪ ಚೇಂಜಸ್ ಮಾಡ್ಬೋದು ಅಷ್ಟೇ. ಫಸ್ಟ್ ಲೈನಿಂಗ್ ನೀಟಾಗಿ ಐರನ್ ಮಾಡಿಕೊಂಡು ಲೈನಿಂಗು ಸ್ಟ್ರೈಟಾಗಿ ಮಾರ್ಕ್ ಮಾಡಿಕೊಂಡು ಫಸ್ಟು ಲೈನಿಂಗ್ನ ಸ್ಟ್ರೈಟಾಗಿ ಕಟ್ ಮಾಡ್ಕೊಳ್ಬೇಕು. ಯಾವುದೇ ಬ್ಲೌಸ್ನ ನೀವು ಕಟ್ ಮಾಡೋದಾದರೂ ಈ ರೀತಿ ಲೈನಿಂಗ್ನ ಫಸ್ಟು ಸ್ಟ್ರೈಟಾಗಿ ಕಟ್ ಮಾಡ್ಕೊಳ್ಬೇಕು. ಇದಾದ ನಂತರ ಅರ್ಧ ಇಂಚ್ ಮಾರ್ಜಿನ್ಗೆ ಒಂದು ಮಾರ್ಕ್ನ ಮಾಡ್ಕೊಳ್ಬೇಕು. ಈಗ ಸ್ವಲ್ಪ ನಿಮಗೆ ಸ್ಪೀಡಾಗಿ ತಿಳಿಸ್ಕೊಡ್ತೀನಿ, ಇದು ಪ್ರತಿಯೊಂದು ಬ್ಲೌಸಲ್ಲೂ ತಿಳಿಸ್ಕೊಡೋದೆ. ಬ್ಯಾಕ್ ಬ್ಲೌಸ್ ಲೆಂತು, ಓಕೆನಾ, ಈ ಟೇಪಿಂದ ಈ ರೀತಿ ಬ್ಲೌಸ್ ಲೆಂತ್ನ ಅಳತೆ ಮಾಡ್ಕೊಳ್ಳೋದು, ಮತ್ತು ಈ ಸೈಡ್ ಲೆಂತು ಇವೆಲ್ಲ ಬೇಕು, ಒಂದೊಂದಾಗಿ ತಿಳಿಸ್ಕೊಡ್ತೀನಿ. ಬ್ಯಾಕ್ ಲೆಂತು, ಬ್ಲೌಸ್ದು ಬ್ಯಾಕ್ ಲೆಂತ್ ಎಷ್ಟು ಇಂಚ್ ಇರುತ್ತೋ ಅದಕ್ಕೆ ಒಂದು ಅರ್ಧ ಇಂಚ್ ಸೇರಿಸ್ಕೊಂಡು ಒಂದು ಮಾರ್ಕ್ನ ಮಾಡ್ಕೊಳ್ಬೇಕು. ಇದು ಫುಲ್ ಕಾಲರ್ ನೆಕ್ ಬ್ಲೌಸು. ನಮಗೆ ಕೊಟ್ಟಿರೋದು ಬೋಟ್ ನೆಕ್ ಬ್ಲೌಸು. ನಾವು ಬೋಟ್ ನೆಕ್ ಬ್ಲೌಸ್ ಕೊಟ್ಟಾಗ ಬೋಟ್ ನೆಕ್ ಬ್ಲೌಸ್ದು ಅಳತೆ ಬ್ಲೌಸ್ ಕೊಟ್ಟು ನಮಗೆ full collar neck blouse cut ಮಾಡಿ ಅಂತ ಕೇಳಿದರೆ ಯಾವ ರೀತಿ ಅನ್ನೋದು ಈ ವಿಡಿಯೋದಲ್ಲಿ ಟಾಪಿಕ್ಕು. ಬ್ಲೌಸ್ದು ಬ್ಯಾಕ್ ಲೆಂತ್ನ ಮಾರ್ಕ್ ಮಾಡ್ಕೊಂಡ ನಂತರ ಕಸ್ಟಮರ್ಸ್ದು ನಾವು ಫುಲ್ ಶೋಲ್ಡರ್ ಮೆಜರ್ಮೆಂಟ್ನ ಕಂಪಲ್ಸರಿ ತೊಗೊಳ್ಬೇಕು. ಓಕೆನಾ? ಈ ಕಡೆ ಭುಜದಿಂದ ಈ ಕಡೆ ಭುಜದವರೆಗೂ ಫುಲ್ ಶೋಲ್ಡರ್ ಮೆಜರ್ಮೆಂಟ್ ಎಷ್ಟಿದೆಯೋ ಅಷ್ಟನ್ನು ಕಂಪಲ್ಸರಿ ತೊಗೊಳ್ಳೇಬೇಕು. ಆ ಮೆಜರ್ಮೆಂಟ್ ಒಂದಿದ್ದರೆ ನಮಗೆ ಸಾಕು. ಇದು 15 ಇಂಚಿದೆ ಅಂದರೆ ಅದರಲ್ಲಿ ಅರ್ಧ 7.5 ಇಂಚು, 15 ಇಲ್ಲ 14.5 ಇದೆ ಶೋಲ್ಡರ್, ಫುಲ್ ಶೋಲ್ಡರು. ಮಾರ್ಜಿನ್ಗೋಸ್ಕರ ನಾನೊಂದು ಅರ್ಧ ಇಂಚ್ ಎಕ್ಸ್ಟ್ರಾ ಆ್ಯಡ್ ಮಾಡ್ತಿದ್ದೀನಿ ಅಷ್ಟೇ, ಸಾಕಾಗುತ್ತೆ. ನೆಕ್ಸ್ಟು ಈ ಶೋಲ್ಡರ್ ಎಷ್ಟಿರುತ್ತೋ ಅದರಲ್ಲಿ ಒಂದು ಇಂಚ್ ಮೈನಸ್ ಮಾಡಿ ಹಾರ್ಮೋಲ್ ಡೌನಿಗೆ ತೊಗೊಳ್ಬೇಕು. ಈಗ ಇದು 7.5 ಇಂಚ್ ಇತ್ತು ಅಂದ್ಕೊಳ್ಳಿ, ಅದರಲ್ಲಿ ಒಂದು ಅರ್ಧ ಇಂಚ್ ಮೈನಸ್ ಮಾಡಿ ಹಾರ್ಮೋಲ್ ಡೌನಿಂಗ್ನ ತೊಗೊಳ್ಬೇಕು. ನೆಕ್ಸ್ಟು ಇಲ್ಲಿ ಸ್ಟ್ರೈಟಾಗಿ ಮಾರ್ಕ್ ಮಾಡಬಾರ್ದು, ಒಂದು ಅರ್ಧ ಇಂಚು ಒಳಗಡೆ ಮಾರ್ಕ್ ಮಾಡಬೇಕು. ಇಲ್ಲಿಂದ ಇದು ಒಳಗಡೆ ಬರಬೇಕು. ನಾವು ಸ್ಟ್ರೈಟಾಗಿ ಮಾರ್ಕ್ ಮಾಡ್ತೀವಲ್ವ, ಕಾಲರ್ ನೆಕ್ಕಿಗೆ ಈ ರೀತಿ ಒಳಗಡೆ ಸೈಡ್ ಇರಬೇಕು. ಈ ಕಾಲರ್ ನೆಕ್ ಬ್ಲೌಸ್ಗೆ ನೆಕ್ ಬಿಡುತ್ತು ನಾವು ಯಾವ್ಯಾವ ಚೆಸ್ಟ್ ಮೆಜರ್ಮೆಂಟ್ಗೆ ಎಷ್ಟೆಷ್ಟು ತೊಗೊಳ್ಬೇಕಂತ ಮೊದಲನೇ ಅಧ್ಯಾಯದಲ್ಲಿ 4 ಡಾಟ್ ಬ್ಲೌಸ್ ಕಟಿಂಗ್ ಸೀರೀಸ್ನಲ್ಲಿ, ಓಕೆನಾ, ಅದರಲ್ಲಿ ನಿಮಗೆ ಎಕ್ಸ್ಪ್ಲೇನ್ ಮಾಡಿದ್ದೀನಿ, ಅಂದರೆ ತಿಳಿಸ್ಕೊಟ್ಟಿದ್ದೀನಿ ಎಷ್ಟು ತೊಗೊಳ್ಬೇಕು ಕಾಲರ್ ನೆಕ್ಕಿಗೆ ನೆಕ್ ಬಿಡುತ್ತೆ ಅನ್ನೋದು. ನೀವು ಅದ್ರ ಪ್ರಕಾರ ಫಾಲೋ ಮಾಡಿ.
ನೆಕ್ ವಿಡ್ತು ನಮಗೆ ಬ್ಯಾಕ್ ಸೈಡ್ ಮಾರ್ಕ್ ಮಾಡಬೇಕು ಅಷ್ಟೇ, ಅವಶ್ಯಕತೆ ಏನಿರೋದಿಲ್ಲ, ಫ್ರಂಟ್ ಸೈಡ್ ಇರುತ್ತೆ. ಓಕೆನಾ? ನೆಕ್ಸ್ಟು ನಾವು ಬ್ಯಾಕ್ ಡೀಪ್ ಏನಾದರೂ ತೊಗೊಳ್ಳೋದಾದರೆ, ಬ್ಯಾಕ್ ಡಿಸೈನ್ ಏನಾದರೂ ಮಾಡೋದಾದರೆ ಬ್ಯಾಕ್ ಡಿಸೈನು ಮಾಡ್ಕೊಳ್ಬೋದು. ನೀವು ಡೀಪ್ನ ಬೇಕಾದರೆ ಮಾರ್ಕ್ ಮಾಡಿ ಇಟ್ಕೊಳ್ಬೋದು, ಏನು ತೊಂದರೆ ಇಲ್ಲ. ಬ್ಯಾಕು ಡ್ರಾಪ್ ಹೋಲ್ ಶೇಪು, ಇದರಲ್ಲೂ ಪ್ಯಾಚ್ ವರ್ಕ್ ಬರುತ್ತೆ, ನೀವು ಪ್ಯಾಚ್ ವರ್ಕ್ ಬೇಕಾದರೂ ಮಾಡ್ಕೊಳ್ಬೋದು. ಇಷ್ಟ ಆಯ್ತಲ್ವ? Next chest measurement. ಈ ಅಳತೆ ಬ್ಲೌಸಲ್ಲಿರೋದು ಚೆಸ್ಟ್ ಮೆಜರ್ಮೆಂಟ್ನ ತೊಗೊಳ್ಬೇಕು. ಬ್ಲೌಸ್ನ ನೀಟಾಗಿ ಫಸ್ಟ್ ಹಾಕ್ಕೊಳ್ಳೋದು ಕಲಿಬೇಕು. ಸುಕ್ಕಿದ್ರೆ ಬ್ಲೌಸ್ನ ಐರನ್ ಮಾಡ್ಕೊಳ್ಬೇಕು. ಓಕೆನಾ? ಬ್ಲೌಸ್ ಈ ರೀತಿ ನೀಟಾಗಿ ಹಾಕ್ಕೊಂಡ ನಂತರ ಚೆಸ್ಟ್ ಮೆಜರ್ಮೆಂಟ್ ಎಷ್ಟು ಇಂಚಿದೆ ಅಂತ ಅಳತೆ ಮಾಡಿಕೊಂಡು ಅದಕ್ಕೆ ಒಂದು ಮಾರ್ಕ್ನ ಮಾಡ್ಕೊಳ್ಬೇಕು. ನೆಕ್ಸ್ಟು ಸೊಂಟದ ಅಳತೆ, ಈ ಮನೆ ಪಟ್ಟಿ ನಾವು ಮೈನಸ್ ಮಾಡಬೇಕು. ಇಲ್ಲಿಂದ ಉಕ್ಸ್ ಪಟ್ಟಿವರೆಗೂ ನಾವು ಎಷ್ಟು ಇಂಚಿದೆ ಅಂತ ನೋಡಿಕೊಂಡು ಇದರಲ್ಲಿ ನಾವು ನಾಲ್ಕನೇ ಭಾಗಕ್ಕೆ, ಅಂದರೆ ಈಗ ಇದು 28 ಇಂಚಿದೆ ಅಂದ್ಕೊಳ್ಳಿ. ಓಕೆನಾ? ಅದರಲ್ಲಿ ನಾಲ್ಕನೇ ಭಾಗ ಅಂದರೆ 7 ಇಂಚ್ ಆಗುತ್ತೆ. ಅದಕ್ಕೆ ಒಂದು ಮಾರ್ಕ್ನ ಮಾಡಿಕೊಂಡು ಇಲ್ಲಿಂದ ಎಕ್ಸ್ಟ್ರಾ 1 ಇಂಚಿಗೆ ಮತ್ತೊಂದು ಮಾರ್ಕ್ನ ಮಾಡ್ಕೊಳ್ಬೇಕು. ಇದರಲ್ಲಿ ನೋಡಿ ನಿಮಗೆ ಈ ಡಾಟ್ ಬ್ಲೌಸ್ಗೂ ಮತ್ತು ಬೋಟ್ ನೆಕ್ ಬ್ಲೌಸ್ಗೂ ಈ ಕಾಲರ್ ನೆಕ್ ಬ್ಲೌಸ್ಗೂ ಎಲ್ಲದಕ್ಕೂ ವ್ಯತ್ಯಾಸ ಏನಿದೆ ಅಂತ ಸಿಂಪಲಾಗಿ ತಿಳಿಸ್ಕೊಡ್ತೀನಿ. ಇಷ್ಟನ್ನು ಮಾರ್ಕ್ ಮಾಡಿದ ನಂತರ ಈ ಹಾರ್ಮೋಲ್ ಶೇಪ್ನ ಮಾರ್ಕ್ ಮಾಡ್ಕೊಳ್ಬೇಕು. ಇಲ್ಲಿ ನೋಡಿ ಈ ರೀತಿ ಒಂದು 1/4 ಇಂಚು ಕ್ರಾಸ್ ತಗೊಳ್ಬೇಕು ಸ್ಲೋಪು. ಈಗ ಹಾರ್ಮೋಲ್ ರೌಂಡಿಂಗು ಅಳತೆ ಬ್ಲೌಸಲ್ಲಿ ನೀವು ಅಳತೆ ಬ್ಲೌಸ್ನೇ ಇಟ್ಟು ಬೇಕಾದರೆ ಚೆಕ್ ಮಾಡ್ಬೋದು, ಇಲ್ಲ ಟೇಪಿಂದ ಬೇಕಾದರೂ ಇಟ್ಟು ನೀವು ಚೆಕ್ ಮಾಡ್ಬೋದು. ಕರೆಕ್ಟಾಗಿದೆ. ಓಕೆನಾ? ಈ ರೀತಿ ಚೆಕ್ ಮಾಡ್ಕೊಳ್ಬೇಕು. ಈಗ ಇದರಲ್ಲಿ ಡಾಟ್ ಬ್ಲೌಸ್ಗೂ ಮತ್ತು ಈ ಫೋರ್ ಡಾಟ್ ಬ್ಲೌಸ್ಗೂ ಈ ಬೋಟ್ ನೆಕ್ ಅಳತೆ ಬ್ಲೌಸ್ಗೂ ಈ ಕಾಲರ್ ನೆಕ್ಕಿಗೂ ಏನು ವ್ಯತ್ಯಾಸ ಇದೆ? ಏನು ವ್ಯತ್ಯಾಸ ಇದೆ ಅಂದರೆ ಶೋಲ್ಡರು, ನೆಕ್ ವಿಡ್ತು, ಹಾರ್ಮೋಲ್ ಡೌನಿಂಗು ಇಷ್ಟೇ. ಅದರಲ್ಲೂ ನೆಕ್ ವಿಡ್ತ್ ಕೈ ಬಿಡಿ, ಇದು ಅಷ್ಟು ಇಂಪಾರ್ಟೆಂಟ್ ಅಲ್ಲ. ಅಂದರೆ ಇದು ನಾರ್ಮಲ್ ನಾವು ಏನು ಮೆಜರ್ಮೆಂಟ್ಸ್ಗೆ ತೊಗೊಳ್ತೀವೋ ಅದೇ ರೀತಿಯೇ ಬರುತ್ತೆ. ಡೀಪ್ ನೆಕ್ಕಿಗೆ ಯಾವ ರೀತಿ ತೊಗೊಳ್ತೀವೋ ಅದೇ ರೀತಿಯೇ ಬರುತ್ತೆ ಕಾಲರ್ ನೆಕ್ಕಿಗೆ. ಬೋಟ್ ನೆಕ್ಕಿಗಾದರೆ ನೆಕ್ ವಿಡ್ತ್ ಸ್ವಲ್ಪ ಜಾಸ್ತಿ ಬರುತ್ತೆ. ಇಂಪಾರ್ಟೆಂಟ್ ಏನು ಅಂದರೆ ಶೋಲ್ಡರು, ಹಾರ್ಮೋಲ್ ಡೌನಿಂಗು, ಈ ಎರಡೇ ಮೆಜರ್ಮೆಂಟ್ಸೇ ನಮಗೆ ತುಂಬ ಇಂಪಾರ್ಟೆಂಟ್. ನೀವು ಈ ಬೋಟ್ ನೆಕ್ ಬ್ಲೌಸ್ ತೊಗೊಂಡ್ರು ಅಳತೆ ಬ್ಲೌಸ್ಗೆ, ಇಲ್ಲ ಡೀಪ್ ನೆಕ್ ಡಾಟ್ ಬ್ಲೌಸ್ ತೊಗೊಂಡ್ರು, ಡೀಪ್ ನೆಕ್ದು ಪ್ರಿನ್ಸಸ್ ಕಟ್ ಬ್ಲೌಸ್ ತೊಗೊಂಡ್ರು, ಡೀಪ್ ನೆಕ್ದು ಸಿಂಗಲ್ ಕಟೋರಿ ಡಬಲ್ ಕಟೋರಿ ಬ್ಲೌಸ್ ತೊಗೊಂಡ್ರು, ಓಕೆನಾ? ವ್ಯತ್ಯಾಸ ಏನಿರುತ್ತೆ ಅಂದರೆ ಶೋಲ್ಡರು, ಹಾರ್ಮೋಲ್ ಡೌನಿಂಗ್ ಎರಡೇ ವ್ಯತ್ಯಾಸ ಇರೋದು. ಇನ್ನು ಬ್ಯಾಕ್ ಲೆಂತಲ್ಲೂ ನಾವೇನು ಚೇಂಜಸ್ ಮಾಡೋದಿಲ್ಲ, ಓಕೆನಾ? ಡೀಪು ಎಷ್ಟಿರುತ್ತೆ ಅಷ್ಟೇ ಇರುತ್ತೆ, ಬ್ಯಾಕ್ ಡಾಟು ಅಷ್ಟೇ ಇರುತ್ತೆ, ಚೆಸ್ಟ್ ಮೆಜರ್ಮೆಂಟ್ ಅಷ್ಟೇ ಇರುತ್ತೆ, ಸೊಂಟದ ಅಳತೆ ವೇಸ್ಟ್ ಮೆಜರ್ಮೆಂಟು ಅಷ್ಟೇ ಇರುತ್ತೆ. ಶೋಲ್ಡರು ಹಾರ್ಮೋಲ್ ಡೌನಿಂಗ್ ಎರಡು ವ್ಯತ್ಯಾಸ ಮಾತ್ರನೇ ನಾವು ಮಾಡೋದು. ಓಕೆನಾ? ಇದು ಕ್ಲಿಯರಾಗಿ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಬ್ಯಾಕ್ ಸೈಡ್ ಪಾರ್ಟಲ್ಲಿ ನಿಮಗೆ ಇಷ್ಟೇ ಇರುತ್ತೆ, ಇನ್ನೇನು ಇರೋದಿಲ್ಲ. ಈಗ ನಾರ್ಮಲ್ ನಿಮಗೊಂದು ಡಾಟ್ ಬ್ಲೌಸ್ ಕಟಿಂಗ್ ಮಾಡೋಕ್ಕೆ ಬಂತು ಅಂದರೆ ನೀವೇನು ಶೋಲ್ಡರು ಆರ್ಮೋಲ್ ಡೌನಿಂಗ್ ಮಾತ್ರನೇ ಬದಲಾವಣೆ ಮಾಡಬೇಕಾಗುತ್ತೆ. ಇನ್ನು ಮಿಕ್ಕಿರೋದು ನೀವು ನಾರ್ಮಲ್ ಬ್ಲೌಸ್ ಡಾಟ್ ಬ್ಲೌಸ್ನ ಯಾವ ರೀತಿ ಆದರೂ ಕಟ್ ಮಾಡ್ತೀರೋ ಸೇಮ್ ಅದೇ ರೀತಿಯೇ ಎಲ್ಲ ಮಾರ್ಕಿಂಗ್ಸ್ನ ಮಾಡಿ ಕಟಿಂಗ್ ಮಾಡೋದು. ನೆಕ್ಸ್ಟು ಫ್ರಂಟ್ ಸೈಡ್ ಪಾರ್ಟು. ಈ ಬ್ಯಾಕ್ ಸೈಡ್ ಪಾರ್ಟ್ನ ಈ ರೀತಿ ನೀವು ನಾರ್ಮಲ್ ಬ್ಲೌಸ್ ಕಟಿಂಗ್ ಮಾಡಬೇಕಾದ್ರೆ ಯಾವ ರೀತಿ ಆದರೆ ಈ ಬ್ಯಾಕ್ ಸೈಡ್ ಪಾರ್ಟ್ನ ಫ್ರಂಟ್ ಸೈಡ್ ಪಾರ್ಟ್ ಕಟಿಂಗ್ ಮಾಡೋದಕ್ಕೆ ಹಾಕ್ಕೊಳ್ತೀರೋ ಅದೇ ರೀತಿ ಹಾಕ್ಕೊಂಡು ಬ್ಯಾಕ್ ಸೈಡ್ದು ಲೆಂತು, ನೆಕ್ ವಿಡ್ತು ಮತ್ತು ಚೆಸ್ಟ್ ಮೆಜರ್ಮೆಂಟು, ಹಾರ್ಮೋಲ್ ರೌಂಡಿಂಗು, ಶೋಲ್ಡರು, ಈ ಕಡೆ ಉಕ್ಸ್ ಪಟ್ಟಿ ಸೈಡು ಸ್ಟ್ರೈಟಾಗಿ ಮಾರ್ಕ್ ಮಾಡಿಕೊಂಡು ಈ ಬ್ಯಾಕ್ ಸೈಡ್ ಪಾರ್ಟ್ನ ತೆಗೆದು ಸೈಡ್ಗೆ ಇಡ್ತೀವಿ. ನೀವು ಡಾಟ್ ಬ್ಲೌಸ್ ಕಟಿಂಗ್ ಮಾಡಬೇಕಾದ್ರೂ ಸೇಮ್ ಇದೇ ರೀತಿಯೇ ಮಾರ್ಕ್ ಮಾಡೋದು ಇಲ್ಲಿವರೆಗೂ. ಮತ್ತು ಫ್ರಂಟ್ ಡೀಪ್ನ ತೊಗೊಳ್ತೀವಿ. ಅಳತೆ ಬ್ಲೌಸಲ್ಲಿ ಫ್ರಂಟ್ ಡೀಪ್ ಎಷ್ಟು ಇಂಚ್ ಇರುತ್ತೋ ಅಷ್ಟು ಇಂಚು ಡೀಪ್ನ ತೊಗೊಳ್ತೀವಿ. ಇಲ್ಲಿವರೆಗೂ ನಿಮಗೆ ಸೇಮೇ ಇರುತ್ತೆ, ಯಾವುದು ಬದಲಾವಣೆ ಇರೋದಿಲ್ಲ. ಓಕೆನಾ? ನೀವು ನಾರ್ಮಲ್ ಫೋರ್ ಡಾಟ್ ಬ್ಲೌಸ್ನ ಕಟಿಂಗ್ ಮಾಡಬೇಕಾದ್ರೂ ಫ್ರಂಟ್ ಸೈಡ್ ಪಾರ್ಟ್ಗೆ ಇದೇ ರೀತಿಯೇ ಮಾರ್ಕಿಂಗ್ ಮಾಡೋದು, ಏನಾದರೂ ಬದಲಾವಣೆ ಇರುತ್ತಾ? ಇರೋದಿಲ್ಲ. ಮತ್ತು ಇನ್ನೂ ಬದಲಾವಣೆ ಎಲ್ಲಿರೋದಿಲ್ಲ ಅಂದರೆ ಈ ಕಾಲರ್ ನೆಕ್ ಬ್ಲೌಸ್ಗೂ ನಾರ್ಮಲ್ ಡಾಟ್ ಬ್ಲೌಸ್ ಆಗಿರ್ಬೋದು, ಇಲ್ಲ princess cut blouse, sorry boat neck blouse ಆಗಿರ್ಬೋದು, ಪ್ರಿನ್ಸಸ್ ಕಟ್ ಬ್ಲೌಸ್ ಆದ್ರೂ ಅಷ್ಟೇ ಡಾಟ್ ಲೆಂತ್ನ ನಾವು ತೊಗೊಳ್ಬೇಕು. ಅಳತೆ ಬ್ಲೌಸಲ್ಲಿ ಈ ಡಾಟ್ಸ್ ಇರುತ್ತಲ್ವ, 4 ಡಾಟ್ಸ್ ಏನಿದೆಯೋ ಈ 4 ಡಾಟ್ಸ್ನ ತೊಗೊಳ್ಬೇಕು. ಇದು ಡಾಟ್ ಬ್ಲೌಸು. ಅದೇ ನಮಗೆ ಪ್ರಿನ್ಸಸ್ ಕಟ್ ಬ್ಲೌಸ್ ಕೊಟ್ಟರೆ ಪ್ರಿನ್ಸಸ್ ಕಟ್ ಬ್ಲೌಸಲ್ಲಿ ಡಾಟ್ ಎಲ್ಲಿವರೆಗೂ ಇದೆಯೋ ಅದನ್ನು ಸ್ವಲ್ಪ ಫೈಂಡ್ ಔಟ್ ಮಾಡಿ ಆ ಡಾಟ್ನ ಮಾರ್ಕ್ ಮಾಡ್ಕೊಳ್ಬೇಕು ಪ್ರಿನ್ಸಸ್ ಕಟ್ ಆದರೆ. ಡಾಟ್ ಬ್ಲೌಸ್ ಅಳತೆ ಬ್ಲೌಸ್ ಕೊಟ್ಟಿರೋದ್ರಿಂದ ಈ 4 ಡಾಟ್ನ ಫಸ್ಟ್ ಡಾಟ್ ಲೆಂತು ಒಂದು ಡಾಟಿಂದ ಒಂದು ಡಾಟ್ಗೆ ಎಷ್ಟು ಗ್ಯಾಪ್ ಇದೆ ಅನ್ನೋದು ನೋಡಿಕೊಂಡು ನಾವು ಈ ಡಾಟ್ಸ್ನ ಮಾರ್ಕ್ ಮಾಡ್ಕೊಳ್ತೀವಿ. ಓಕೆನಾ? ಮತ್ತು ನಾವು ಶೋಲ್ಡರ್ ಸೆಂಟ್ರಿಗೆ ತಗೊಳಕ್ಕೆ ಬರಲ್ಲ ಈ ಕಾಲರ್ ನೆಕ್ಕಿಗೆ, ಅದನ್ನು ಒಂದು ನೀವು ನೆನಪಿನಲ್ಲಿ ಇಟ್ಕೊಳ್ಬೇಕು. ನಾರ್ಮಲಾಗಿ ನಾವು ಶೋಲ್ಡರ್ ಸೆಂಟ್ರಿಗೆ ಈ ಡಾಟ್ನ ತೊಗೊಳ್ತೀವಲ್ವ, ಅದು ಬರೋದಿಲ್ಲ. ಇದರಲ್ಲಿ ಏನಂದರೆ ಉಕ್ಸ್ ಪಟ್ಟಿಲಿ ಈ ವಿಡ್ತು, ಡಾಟ್ ವಿಡ್ತು ಎಷ್ಟಿರುತ್ತೆ ಅನ್ನೋದು ಇರುತ್ತೆ ನಿಮಗೆ. ಓಕೆನಾ? ನೋಡಿ, ಈ ಉಕ್ಸ್ ಪಟ್ಟಿಯಿಂದ ಈ ವಿಡ್ತು ಎಷ್ಟಿದೆಯೋ ಅಷ್ಟನ್ನು ತೊಗೊಳ್ಬೇಕು. ಮತ್ತು ಈ ಡಾಟ್ಸ್ ಓಕೆನಾ? ಈ ಡಾಟ್ ತೊಗೊಂಡ ನಂತರ ಮತ್ತೆ ಮಿಕ್ಕಿರುವಂಥ ಡಾಟ್ಸು ನೀವು ಅಳತೆ ಬ್ಲೌಸಲ್ಲಿ ನೋಡಿಕೊಂಡು ಈ ಡಾಟ್ಸ್ನ ಮಾರ್ಕ್ ಮಾಡ್ಕೊಳ್ಳಿ. ಇಷ್ಟ ಆಯ್ತಲ್ವ? ನೆಕ್ಸ್ಟು ಇದು ಜನರಲಾಗಿ ಈ ಕಡೆ ಸೈಡ್ 2 ಇಂಚು, ಈ ಕಡೆ ಸೈಡ್ 1.5 ಇಂಚು ನೀವು ಎಲ್ಲ ಬ್ಲೌಸ್ಗೂ ತೊಗೊಳ್ಬೋದು, ಏನು ತೊಂದರೆ ಇಲ್ಲ. ಇಲ್ಲಾಂದರೆ ಇದು ಅಳತೆ ಬ್ಲೌಸಲ್ಲೇ ಇರುತ್ತೆ, ನೀವು ಅಳತೆ ಬ್ಲೌಸ್ ಪ್ರಕಾರ ಬೇಕಾದರೂ ಮಾರ್ಕ್ ಮಾಡ್ಕೊಳ್ಬೋದು, ಇಲ್ಲಾಂದರೆ ಈ ರೀತಿ ಬೇಕಾದರೂ ಮಾರ್ಕ್ ಮಾಡ್ಕೊಳ್ಬೋದು. ಈಗ ನೋಡಿ, ನಾರ್ಮಲ್ ಡಾಟ್ ಬ್ಲೌಸ್ಗೂ ಮತ್ತು ಈ ಫುಲ್ ಕಾಲರ್ ನೆಕ್ ಬ್ಲೌಸ್ಗೂ ವ್ಯತ್ಯಾಸ ನಿಮಗೆ ಎಲ್ಲಿದೆ? ಇಲ್ಲಿವರೆಗೂ ಇಷ್ಟು ಮಾರ್ಕಿಂಗ್ಸ್ವರೆಗೂ ನಿಮಗೆಲ್ಲೂ ವ್ಯತ್ಯಾಸ ಕಾಣಿಸ್ತಾ ಇಲ್ಲ. ನಿಮಗೆ ಡಾಟ್ ಬ್ಲೌಸ್ ಕಟಿಂಗ್ ಮಾಡೋಕ್ಕೆ ಬಂದರೆ ನಿಮಗೆ ಗೊತ್ತಾಗುತ್ತೆ ವ್ಯತ್ಯಾಸ ಎಲ್ಲಾದರೂ ಕಾಣಿಸ್ತಾ ಇದೆಯಾ? ಇಲ್ಲ. ನಾರ್ಮಲ್ ಡಾಟ್ ಬ್ಲೌಸ್ನ ಯಾವ ರೀತಿ ಆದರೂ ಫ್ರಂಟ್ ಸೈಡ್ ಪಾರ್ಟ್ ಕಟಿಂಗ್ ಮಾಡ್ತೀವೋ ಅದೇ ರೀತಿ ಇದೆ. ಈ ಫುಲ್ ಕಾಲರ್ ನೆಕ್ಗೆ ಫ್ರಂಟ್ ಸೈಡ್ ಪಾರ್ಟಲ್ಲಿ ಏನು ಚೇಂಜಸ್ ಅಂದರೆ, ಈ ನೆಕ್ ಬಿಡ್ತಿರುತ್ತಲ್ವ ಅಷ್ಟನ್ನು ಇಲ್ಲಿ ಮಾರ್ಕ್ ಮಾಡ್ಕೊಳ್ಬೇಕು. ಇದನ್ನು ಈ ರೀತಿ ಶೇಪ್ ಮಾರ್ಕ್ ಮಾಡ್ಕೊಳ್ಬೇಕು. ಇದು ಕಾಲರ್ ಅಟ್ಯಾಚ್ ಮಾಡೋದಕ್ಕೆ. ಮತ್ತು ಈ ಡೀಪಿಂದ ನೋಡಿ ಈ ರೀತಿ ವಿ ಶೇಪ್ ಒಂದು ಅರ್ಧ ಇಂಚು ಇಲ್ಲಿಂದ ಇಲ್ಲಿವರೆಗೂ ಇಷ್ಟೇ ಇಷ್ಟೇ ಬದಲಾವಣೆ ಇರುತ್ತೆ ನೆಕ್ಕಲ್ಲಿ ಮಾತ್ರ. ಇನ್ನು ಮಿಕ್ಕಿರುವಂಥ ಯಾವುದೇ ಮೆಜರ್ಮೆಂಟ್ಸಲ್ಲೂ ನಿಮಗೆ ಬದಲಾವಣೆ ಅನ್ನೋದು ಇರೋದಿಲ್ಲ. ಫ್ರಂಟ್ ಸೈಡ್ದು ಆರ್ಮೋಲ್ ಶೇಪ್ ಮಾರ್ಕ್ ಮಾಡಿಕೊಂಡು ಕಟ್ ಮಾಡಿದರೆ ಮುಗೀತು. ಇದು ನಿಮಗೆ ಫುಲ್ ಕಾಲರ್ ನೆಕ್ ಬ್ಲೌಸಲ್ಲಿ ಫ್ರಂಟ್ ಸೈಡ್ ಪಾರ್ಟಲ್ಲಿ ಏನು ವ್ಯತ್ಯಾಸ ಇರುತ್ತೆ ನಾರ್ಮಲ್ ಡಾಟ್ ಬ್ಲೌಸ್ಗೂ ಮತ್ತು ಫುಲ್ ಕಾಲರ್ ನೆಕ್ ಬ್ಲೌಸ್ಗೆ ಅಂತ ನೋಡಿ. ಈಗ ನಿಮಗೆ ಡಾಟ್ ಬ್ಲೌಸ್ ಕಟಿಂಗ್ ಮಾಡೋಕ್ಕೆ ಬಂತು ಅಂದರೆ ಸ್ವಲ್ಪ ಈಸಿ ಅಂತ ನಿಮ್ಗೆ ಅನಿಸುತ್ತಾ ಇಲ್ವಾ? ಎಕ್ಸ್ಪ್ಲೇನ್ ಮಾಡಿರೋದ್ರ ಪ್ರಕಾರ ಅಂದರೆ ನಾವು ಇಷ್ಟನ್ನು ಮಾತ್ರ ತಿಳ್ಕೊಂಡ್ರೆ ಸಾಕು, ನಿಮಗೆ full collar neck blouse cutting ಮಾಡೋದಕ್ಕೆ ಬರುತ್ತೆ. ಡಾಟ್ ಬ್ಲೌಸ್ ಕಟಿಂಗ್ ಮಾಡೋದಕ್ಕೆ ಬಂತು ಅಂದರೆ ಅದಕ್ಕೂ ಇದಕ್ಕೆ ವ್ಯತ್ಯಾಸ ಏನು? Shoulder, armhole downing, back side ಪಾರ್ಟಲ್ಲಿ, front side ಪಾರ್ಟಲ್ಲಿ ಡೀಪಲ್ಲಿ ಈ ಶೇಪು, ಈ ನೆಕ್ ವಿಡ್ತ್ ಎಷ್ಟಿರುತ್ತೋ ಅಷ್ಟನ್ನು ಮತ್ತೆ ಮಾರ್ಕ್ ಮಾಡಿಕೊಂಡು ಈ ಶೇಪ್ ಮಾರ್ಕ್ ಮಾಡಿಕೊಂಡು ರೌಂಡ್ ಶೇಪು ಇಲ್ಲಿಂದ ಒಂದು ಅರ್ಧ ಇಂಚು ವಿ ಶೇಪ್ ಮಾರ್ಕ್ ಮಾಡಿಕೊಂಡ್ರೆ ಮುಗೀತು. ಇಷ್ಟನ್ನು ಮಾಡಿಕೊಂಡ್ರೆ ಆಯಿತು. ಇದು ಫುಲ್ ಕಾಲರ್ ನೆಕ್ಕಿಗೆ. ಇದು ನಿಮಗೇನು ಅಂದರೆ ಕಟಿಂಗಲ್ಲಿರುತ್ತೆ, ಸ್ಟಿಚಿಂಗಲ್ಲಿ ಏನು ನಿಮಗೆ ಇರೋದಿಲ್ಲ. ಸಾರಿ, ಕಟಿಂಗಲ್ಲಿ ಇಷ್ಟಿರುತ್ತೆ, ಇನ್ನು ಮಿಕ್ಕಿರೋದೆಲ್ಲ ನಿಮಗೆ ಸ್ಟಿಚಿಂಗಲ್ಲಿರುತ್ತೆ. ನೀವು ಈ ಶೇಪ್ನ ಹೀಗೆ ಬೇಕಾದರೂ ಕಟ್ ಮಾಡ್ಬೋದು, ಇಲ್ಲ ಅಂದರೆ ನೆಕ್ಸ್ಟ್ ಸ್ಟಿಚಿಂಗ್ ಮಾಡುವಾಗ ಬೇಕಾದರೂ ನೀವು ಕಟ್ ಮಾಡ್ಬೋದು.
ಇನ್ನು ಕ್ರಾಸ್ ಬೆಲ್ಟು ಮತ್ತು ಸ್ಲೀವ್ಸ್ ವಿಚಾರಕ್ಕೆ ಬಂದರೆ ನಾನು ಜನರಲ್ಲಾಗಿ ಸ್ಲೀವ್ಸು ಕ್ರಾಸ್ ಬೆಲ್ಟ್ ಏನು ತೋರಿಸ್ತಾ ಇಲ್ಲ ಈ ಸೀರೀಸಲ್ಲಿ. ಯಾಕೆ ಅಂದರೆ ನಿಮಗೆ ಕ್ರಾಸ್ ಬೆಲ್ಟ್ ಕಟಿಂಗ್ ಮಾಡೋದು ಮತ್ತು ಸ್ಲೀವ್ಸ್ ಕಟಿಂಗ್ ಮಾಡೋದು ಸಾಕಷ್ಟು ವೀಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಅದರಲ್ಲಿ ಬದಲಾವಣೆ ಏನಿರೋದಿಲ್ಲ, ಒಂದೇ ಥರ ಇರುತ್ತೆ. ಹಾಗಾಗಿ ನಾನು ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಾಯಿಲ್ಲ. ಸ್ಲೀವ್ಸಲ್ಲಿ ಪ್ಯಾಟ್ರನ್ಸು ಡಿಸೈನ್ಸ್ ಏನಾದರೂ ಇದ್ದರೆ ಅದು ಬೇರೆ ಇರುತ್ತೆ ಕಟಿಂಗು ಮತ್ತು ಸ್ಟಿಚಿಂಗು. ನಾರ್ಮಲ್ ಸ್ಲೀವ್ಸ್ ಆದರೆ ನಿಮಗೆ sleeve length, sleeve loose, armhole downing, armhole rounding, ಈ 4 ಮೆಜರ್ಮೆಂಟ್ನ ನೀವು ಮಾರ್ಕ್ ಮಾಡಿ ಕಟ್ ಮಾಡಿದರೆ ಆಯಿತು. ಸ್ಲೀವ್ ಹಾರ್ಮೋಲ್ ಶೇಪ್ ಕಟ್ ಮಾಡೋದಕ್ಕೆ ಸ್ವಲ್ಪ ಟೈಮ್ ಬೇಕಾಗುತ್ತೆ ಬಿಗಿನರ್ಸ್ಗೆ, ಹೊಸದಾಗಿ ಅಷ್ಟು ಪರ್ಫೆಕ್ಟಾಗಿ ಬರೋದಿಲ್ಲ. ಪ್ರಾಕ್ಟೀಸ್ನ ಮಾಡಿದರೆ ಆಯಿತು. ಕ್ರಾಸ್ ಬೆಲ್ಟು ಅಷ್ಟೇ ತುಂಬ ಈಸಿ ಇರುತ್ತೆ. ನಿಮಗೆ ಸಾಕಷ್ಟು ವೀಡಿಯೋಸ್ನಲ್ಲಿ ಎಕ್ಸ್ಪ್ಲೇನ್ ಮಾಡಿರೋದ್ರಿಂದ ವೀಡಿಯೋ ಲೆಂತ್ ಜಾಸ್ತಿ ಆಗುತ್ತೆ. ಮತ್ತು ನಿಮ್ಗೆ ಅದರ ಬಗ್ಗೆ ಸ್ವಲ್ಪ ಐಡಿಯಾ ಇರೋದ್ರಿಂದ ನಾನು ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡೋಕ್ಕೆ ಹೋದರೆ ನಿಮಗೆ ಇದು ಮರ್ತೋಗುತ್ತೆ. ಹಾಗಾಗಿ ನಿಮ್ಗೆ ಇಂಪಾರ್ಟೆಂಟ್ ಇದಾಗಿರೋದ್ರಿಂದ ಇದ್ರ ಬಗ್ಗೆ ಮಾತ್ರ ಎಕ್ಸ್ಪ್ಲೇನ್ ಮಾಡಿ ತಿಳಿಸ್ಕೊಟ್ಟಿದ್ದೀನಿ. ಇಷ್ಟು ಈ ವಿಡಿಯೋದಲ್ಲಿ. ನಾರ್ಮಲ್ ಡಾಟ್ ಬ್ಲೌಸ್ ಆದರೂ, ಬೋಟ್ ನೆಕ್ ಬ್ಲೌಸ್ ಆದರೂ, ಅಳತೆ ಬ್ಲೌಸು ಕೊಟ್ಟಾಗ ಫುಲ್ ಕಾಲರ್ ನೆಕ್ ಬ್ಲೌಸ್ನ ಕಟಿಂಗ್ ಮಾಡಬೇಕಂದ್ರೆ ಇಷ್ಟು ಬದಲಾವಣೆ ಮಾಡಿ ನೀವು ಮಾರ್ಕಿಂಗ್ ಮಾಡಿ ಕಟ್ ಮಾಡಿದರೆ ಸಾಕು, ಪರ್ಫೆಕ್ಟ್ ಕಟಿಂಗ್ ಬರುತ್ತೆ. ಇಷ್ಟು ವಿಡಿಯೋದಲ್ಲಿ ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದಗಳು.